ಬಾಬಾ ತೇರಾ ದೂಸರಾ ನಾಮ್ ಕಾಂಶಿರಾಮ್ ಕಾಂಶಿರಾಮ್ ಜಿಂದಾಬಾದ್. ಬಿಎಸ್ಪಿ ಜಿಂದಾಬಾದ್. ಅಕ್ಕ ಮಾಯಾವತಿ ಅಕ್ಕ ಮಾಯಾವತಿಗೆ.
ಏನು ಕೇಂದ್ರ ಸರ್ಕಾರ, BJP ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಈ ಸಾರಿ ಬಜೆಟ್ ಘೋಷಣೆ ಮಾಡಿದೆ. ನಮ್ಮ ಮೊನ್ನೆ ಕುಮಾರಸ್ವಾಮಿಯವರು ಈ ಸಾರಿ 50 ಲಕ್ಷ ಕೋಟಿ ಬಜೆಟನ್ನು ಘೋಷಣೆ ಮಾಡಿದ್ದಾರೆ. ದೇಶದ ಎಲ್ಲ ರೈತರು, ಬಡವರು ಇವತ್ತು ಖುಷಿ ಪಡುವಂಥ ಬಜೆಟ್ ಆಗಿದೆ ಅಂಥೇಳಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಮಾಧ್ಯಮಕ್ಕೆ ಮೊನ್ನೆ ಬಿತ್ತಿಸ್ತಾಯಿದ್ರು. ಕುಮಾರಸ್ವಾಮಿ ಅವರು ಕೂಡ BJPನಲ್ಲಿ ಅಲಿಯನ್ಸ್ ಆಗಿರೋದ್ರಿಂದ ಅವರು ಸಮರ್ಥನೆ ಮಾಡಿಕೊಳ್ಳಲೇಬೇಕು. ಇವತ್ತು ಏನು BJP ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ 50 ಲಕ್ಷ ಬಜೆಟ್ಟು, 50 ಲಕ್ಷ ಕೋಟಿ ಬಜೆಟ್ಟು ಘೋಷಣೆ ಮಾಡಿರ್ತಕ್ಕಂಥ ಈ ಒಂದು ಬಜೆಟು ಸಂವಿಧಾನದ ಮೂಲ ಆಶಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು ಅನ್ನುವಂಥದ್ದನ್ನು ಇವತ್ತು ಧಿಕ್ಕರಿಸಿ ಈ ಸಂವಿಧಾನದ ಮೂಲ ಆಶಯದ ವಿರುದ್ಧವಾಗಿ ಈ ಒಂದು ಬಜೆಟನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ನಮ್ಮ ಅಭಿಪ್ರಾಯ. ಯಾಕೆ ಹೇಳ್ತೀನಿ ಅಂತಂದರೆ, ಈ ದೇಶದ 80% ಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರು, ರೈತರು ಏನಿದ್ದಾರೆ, ಇವರ ವಿರುದ್ಧವಾಗಿರ್ತಕ್ಕಂಥ ಬಜೆಟನ್ನು ಇವತ್ತು ನರೇಂದ್ರ ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಇವತ್ತು ರೈತರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ನೀಡದೇನೆ ರೈತರ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಘೋಷಣೆ ಆಗಿದೆ. ರೈತರು ಏನು ಬೆಂಬಲ ಬಲವನ್ನು ಕೋರಿ ನಿರಂತರವಾಗಿ ಹೋರಾಟಗಳು ಮಾಡ್ತಾಯಿದ್ರು. ಆ ರೈತರ ಒಂದು ಹೋರಾಟಕ್ಕೆ ಯಾವುದೇ ರೀತಿ ಕಿಮ್ಮತ್ತು ಕೊಡದೇನೆ ರೈತರ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಘೋಷಣೆ ಆಗಿದೆ. SC ST OBCಗಳು ಏನು ಈ ದೇಶದಲ್ಲಿ 70-80% ಜನ ಇದ್ದಾರೆ. ಈ SC ST OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿ ಆದ್ಯತೆ ಕೊಡದೆ ಅವರ ಅಭಿವೃದ್ಧಿಗೆ ಒಂದಷ್ಟು ಹಣ ಮೀಸಲಿಡದೇ ಅವರನ್ನು ಕೂಡ ವಂಚಿತರನ್ನಾಗಿ ಮಾಡಿ ಬಡವರನ್ನು ಯಾವುದೇ ರೀತಿ ಬಡತನದ ನಿರ್ಮೂಲನೆ ಆಗಿರ್ಬೋದು ಅಥವಾ ಬಡ ಕುಟುಂಬಗಳ ಒಂದು ಜೀವನದ ನಿರ್ವಹಣೆಗಾಗಿ ಯಾವುದೇ ಹಣವನ್ನು ಮೀಸಲಿಟ್ಟಿಲ್ಲ.
ಈಗ ಉದಾಹರಣೆಗೆ ಶಿಕ್ಷಣ ಕ್ಷೇತ್ರಕ್ಕೆ ಈ ಹಿಂದೆ 3.75% ಇತ್ತು. ಇವತ್ತು 3.75% ಇದ್ದಂಥ ಶಿಕ್ಷಣ ಕ್ಷೇತ್ರಕ್ಕೆ ಇವತ್ತು 2.53 ರಾಗಿ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆರೋಗ್ಯ ಕ್ಷೇತ್ರಕ್ಕೆ 2.47ರಷ್ಟು ಇದ್ದಂಥದ್ರನ್ನ ಇವತ್ತು 1.75ಕ್ಕೆ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಗ್ರಾಮೀಣಾಭಿವೃದ್ಧಿ, ಇವತ್ತು ನಮ್ಮ ದೇಶದಲ್ಲಿ ಹೆಚ್ಚು ಗ್ರಾಮೀಣಗಳಿರೋದು, ಹಳ್ಳಿಗಳಿರೋದು 70-80% ಹಳ್ಳಿಗಳು. ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದಲ್ಲಿ 6.3ರಷ್ಟು ಇದ್ದಿದ್ದನ್ನು ಇವತ್ತು 5.26ಕ್ಕೆ ಇಳಿಕೆ ಮಾಡಿದ್ದಾರೆ. ಕೃಷಿ ಕ್ಷೇತ್ರಕ್ಕೆ 1.31ರಷ್ಟು ಲಕ್ಷ ಕೋಟಿ ಈ ಹಿಂದೆ ಬಜೆಟಲ್ಲಿ ಏನು ಮೀಸಲಿಟ್ಟಿದ್ರು, ಈ ಬಾರಿ 1.27ಕ್ಕೆ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಮಹಿಳೆಯರ ಪರವಾಗಿ ಆಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ ಆಗಿರ್ಬೋದು, ಯಾವುದೇ ರೀತಿ ಇವ್ರಿಗೆ ಕಾಳಜಿ ಇಲ್ಲದೇ ಒಟ್ಟಾರೆ ಈ ಒಂದು ಬಜೆಟು ಉಳ್ಳವರ ಪರವಾಗಿ, ಬಲಾಢ್ಯರ ಪರವಾಗಿ, ಬಲಿಷ್ಠರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಈ ಬಜೆಟ್ಟು ಘೋಷಣೆ ಮಾಡಿದ್ದಾರೆ. ಇದರ ಪ್ರಕಾರ ಈ BJP ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ 15% ಬಲಿಷ್ಠರು, ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಕಂಪ್ನಿಗಳ ಮಾಲೀಕರ ಸರ್ಕಾರ ಅಂತೇಳಿ ಈ ಮುಖಾಂತರವಾಗಿ ಇದು ಸಾಬೀತುಪಡಿಸ್ಕೊಂಡಿದೆ. ನಮ್ಮ ಬಹುಜನ ಸಮಾಜ ಪಕ್ಷದ ಮುಖಾಂತರವಾಗಿ ನಾವು ಈ ಒಂದು ಏನು ನರೇಂದ್ರ ಮೋದಿ ಸರ್ಕಾರ ಈ ವರ್ಷದ ಬಜೆಟನ್ನು ಒಟ್ಟಾರೆ ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಅಂತೇಳಿ ನಾವು ಇವತ್ತು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಯಾವುದೇ ರೀತಿ ಈ ಮನುವಾದಿ ಸರ್ಕಾರಗಳು BJP ಮತ್ತು ಕಾಂಗ್ರೆಸ್ ಸರ್ಕಾರಗಳನ್ನು ಧಿಕ್ಕರಿಸಿ ಈ ಬಹುಜನ ಸಮಾಜ ಪಕ್ಷ ಅಂತ ಸಂವಿಧಾನದ ಮೌಲ್ಯಗಳನ್ನು, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಒಂದು ಪಕ್ಷ ಇವತ್ತು ಬಹುಜನ ಸಮಾಜ ಪಕ್ಷ ದೇಶದಲ್ಲಿ ಮತ್ತು ಏನು ಮೂರನೇ ರಂಗದಲ್ಲಿ ಆಗಿ ಬೆಳೀತಾ ಇದೆ. ಈ ಒಂದು ಪಕ್ಷವನ್ನು ಇವರು ಬೆಂಬಲಿಸಿ ಯಾವತ್ತು ಈ ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೋ, ಈ ಪಕ್ಷ ಯಾವತ್ತು ದೇಶ ಮತ್ತು ರಾಜ್ಯದ ಚುಕ್ಕಾಣಿಯನ್ನು, ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಯಾವತ್ತು ಹಿಡಿಯುತ್ತೋ ಆವತ್ತು ಈ ದೇಶದ ಮೂಲ ನಿವಾಸಿಗಳಿಗೆ ಸಮಾನತೆ ಮತ್ತು ಗೌರವ, ಘನತೆ, ಉದ್ಯೋಗ, ಶಿಕ್ಷಣ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲೂ ಸಮಾನವಾದಂಥ ಹಕ್ಕುಗಳು ಸಿಗುತ್ತೆ ಅಂತೇಳಿ ಎಲ್ಲರೂ ಕೂಡ ಮನಗಾಣಬೇಕಾಗಿದೆ. ಯಾಕೆಂದರೆ 70 ವರ್ಷ ಈ ದೇಶವನ್ನು ಆಳದಂಥ ಕಾಂಗ್ರೆಸ್ಸು ಕೂಡ ಗರೀಬಿ ಹಟಾವೋ ದೇಶ್ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ಸು ಇವತ್ತಿಗೂ ಕೂಡ 70-80% ಬಡತನ ಈ ದೇಶದಲ್ಲಿ ಇದೆ.
ಎಷ್ಟೋ ಜನ ತಿನ್ನೋದಕ್ಕೆ ಅನ್ನ ಇಲ್ದೇನೆ, ದಿನನಿತ್ಯ ಜೀವನ ನಡೆಸೋಕ್ಕಾಗ್ದೇನೆ ಇವತ್ತು ನರಳಿ ನರಳಿ ಬದುಕ್ತಾ ಇರೋಂಥ ವ್ಯವಸ್ಥೆ ಇದೆ ಅಂದರೆ ಅದಕ್ಕೆ ಕಾಂಗ್ರೆಸ್ ಮತ್ತು BJP ಎರಡೂ ಸರ್ಕಾರಗಳು ಕಾರಣ. ಈ ನಿಟ್ಟಿನಲ್ಲಿ ಇವತ್ತು ಜನರು ಜಾಗೃತರಾಗಬೇಕಾಗಿದೆ, ಜನರು ಎಚ್ಚೆತ್ಕೊಳ್ಬೇಕಾಗಿದೆ, ಮಹಿಳೆಯರು, ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ, ಬಡವರು ಜಾಗೃತರಾಗಬೇಕಾಗಿದೆ, ಅಲ್ಪಸಂಖ್ಯಾತರು ಜಾಗೃತರಾಗಬೇಕಾಗಿದೆ. ಇವತ್ತು ಏನು ಕಾಂಗ್ರೆಸ್ ನಮ್ಮ ಪಕ್ಷ ಅಂತೇಳಿ ಅಲ್ಪಸಂಖ್ಯಾತರು, ಮುಸ್ಲಿಮರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಕಾಂಗ್ರೆಸ್ಸು ನಮ್ಮ ಪಕ್ಷ, BJP ಕೋಮುವಾದಿ ಪಕ್ಷ, ನಮ್ಮ ವಿರುದ್ಧವಾಗಿರ್ತಕ್ಕಂಥ ತೀರ್ಮಾನಗಳನ್ನು, ನಮ್ಮ ವಿರುದ್ಧವಾಗಿರ್ತಕ್ಕಂಥ ಏನು ಕಾನೂನುಗಳನ್ನ ಜಾರಿ ಮಾಡ್ತದೆ ಅಂತ ಅಲ್ಪಸಂಖ್ಯಾತರು ಯೋಚನೆ ಮಾಡಿ BJPನ ಸೋಲಿಸೋದಕ್ಕೆ ಕಾಂಗ್ರೆಸ್ಗೆ ಹೋಗಿ ಮತ ಹಾಕ್ತಾರೆ. ಇದು ಭಾಳ ಅಪಾಯಕಾರಿಯಾಗಿರೋಂಥದ್ದು. ಇವತ್ತು ಕಾಂಗ್ರೆಸ್ಸು ಎಷ್ಟು ಡೇಂಜರೋ ಅದೇ ರೀತಿಯಾಗಿ ಅಷ್ಟೇ ಡೇಂಜರು BJP ಕೂಡ. ಕಾನ್ಸಿರಾಮ್ ಸಾಹೇಬರು ಹೇಳಿದ್ದಾರೆ, ಕಾಂಗ್ರೆಸ್ ಮತ್ತು BJP ಎರಡೂ ಪಕ್ಷಗಳನ್ನು ಭಾಳ ಏನು ಸೂಕ್ಷ್ಮವಾಗಿ ಕಾನ್ಸಿರಾಮ್ ಸಾಹೇಬರು ಹೇಳಿದ್ದಾರೆ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಕಾಂಗ್ರೆಸ್ ಎತ್ತಿರೋ ಮನೆ BJP, Congress ಎತ್ತಿರೋ ಮಗು BJP. ಈ ನಿಟ್ಟಿನಲ್ಲಿ ಜನರು, ಈ ದೇಶದ ಮೂಲ ನಿವಾಸಿಗಳು ಜಾಗೃತರಾಗಬೇಕಾಗಿದೆ. ಈ ವರ್ಷದ ಬಜೆಟೇ ಇದಕ್ಕೆ ಉದಾಹರಣೆ. ಏನು BJP ಸರ್ಕಾರ ಈ ವರ್ಷದ ಬಜೆಟ್ ಏನು ಘೋಷಣೆ ಮಾಡಿದೆ, ಇದೇ ಉದಾಹರಣೆ. ಏನು ನಮ್ಮ ಸಿದ್ದರಾಮಯ್ಯನವರು ಮೊನ್ನೆ ಹೇಳ್ತಾ ಇದ್ರು, ಕರ್ನಾಟಕ ರಾಜ್ಯಕ್ಕೆ ಯಾವುದೇ ರೀತಿ ಕೇಂದ್ರ ಸರ್ಕಾರ ಏನು ಅನುದಾನ ಕೊಟ್ಟಿಲ್ಲ, ಬರೀ ಚೆಂಬು ಕೊಟ್ಟಿದೆ ಅಂತೇಳಿ ಅವರು BJP ಸರ್ಕಾರನ ಟೀಕೆ ಮಾಡ್ತಾರೆ. ಅದೇ ರೀತಿಯಾಗಿ ಇವರಿಗೆ ನೈತಿಕತೆ ಇದ್ದರೆ, ಸಿದ್ದರಾಮಯ್ಯನವರಿಗೆ ನೈತಿಕತೆ ಇದ್ದರೆ, ಇವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವರು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ ಯಾವ ಯೋಜನೆಗಳನ್ನ ರೂಪಿಸಿದ್ದಾರೆ ಅಂತೇಳಿ ಒಂದ್ಸಾರಿ ಅವರು ಅವಲೋಕನ ಮಾಡ್ಕೊಳ್ಬೇಕಾಗತ್ತೆ ಮಾನ್ಯ ಸಿದ್ದರಾಮಯ್ಯನವರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇವತ್ತು ಏನು ಗ್ಯಾರಂಟಿ ಯೋಜನೆಗಳು ತಂದಿದ್ದಾರಲ್ಲ, ಈ ಗ್ಯಾರಂಟಿ ಯೋಜನೆಗಳು ಕೆಲಸಕ್ಕೆ ಬಾರದೇ ಇರತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಯಾವುದೇ ಉಪಯೋಗ ಇಲ್ಲದಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಮತ್ತು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ಜನರನ್ನ ಮೋಸ ಮಾಡೋದಕ್ಕೆ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆಂದರೆ ಇವತ್ತು ಮೂಲಭೂತವಾಗಿ ಬೇಕಾಗಿರೋಂಥದ್ದು ಜನಕ್ಕೆ ಉದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯ. ಇದ್ರ ಪೂರಕವಾಗಿ ಈ ಸಿದ್ದರಾಮಯ್ಯನವರು ಏನು ತಂದಿದ್ದಾರೆ, ಇವ್ರಿಗೆ ತಾಕತ್ತಿದ್ದರೆ, ಇವ್ರಿಗೆ ನೈತಿಕತೆ ಇದ್ದರೆ, ನಾನು ಏನು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವನು, ನಾನು ಕೂಡ ದಲಿತ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ತಾರಲ್ಲ ಈ CM ಸಿದ್ದರಾಮಯ್ಯನವರು, ಇವರು ಈ ರಾಜ್ಯದ ಬಡವ್ರ ಮೇಲೆ, ನಿರ್ಗತಿಕರ ಮೇಲೆ ಕಾಳಜಿ ಇದ್ದರೆ ಅವರು ಫ್ರೀ ಎಜುಕೇಷನ್ ಮಾಡಲಿ. ಒಂದಷ್ಟು ಏನು ಖಾಸಗೀಕರಣದಿಂದ ಇವತ್ತು ಸರ್ಕಾರಿ ಉದ್ಯೋಗ ಕೆಲವೇ ಕೆಲವು ಪರ್ಸೆಂಟು, ಅದರಲ್ಲಿ ಅಂಕಿ ಅಂಶಗಳ ಸಮೇತ ಹೇಳ್ಬೇಕಂದ್ರೆ 2% ಉಳಿದಿರುವಂಥದ್ದು ಸರ್ಕಾರಿ ಉದ್ಯೋಗ. ಇನ್ನು 98% ಎಲ್ಲ ಖಾಸಗೀಕರಣ. ಖಾಸಗೀಕರಣ ಮುಖಾಂತರವಾಗಿ ಇವತ್ತು ಏನು ಮೀಸಲಾತಿಯನ್ನು ಮೊಟಕುಗೊಳಿಸಿದರೆ ಮೀಸಲಾತಿ ದುರ್ಬಲಗೊಳ್ತಾ ಇದೆ. ಹಿಂದುಳಿದ ವರ್ಗಗಳಿಗೆ, SC ST OBC ವರ್ಗಗಳಿಗೆ ಯಾವುದೇ ರೀತಿ ಮೀಸಲಾತಿ ಅಡಿನಲ್ಲಿ ಉದ್ಯೋಗ ಸಿಗದೇನೆ ಉದ್ಯೋಗ ವಂಚಿತರಾಗಿದ್ದಾರೆ. ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳು ಇನ್ನೂ ಭರ್ತಿ ಮಾಡೋದಕ್ಕೆ ದಮ್ಮಿಲ್ಲ ಇವರಿಗೆ. ಇವರು ಯಾವುದೇ ರೀತಿಯಾಗಿ ಇವರಿಗೆ BJPನ ಟೀಕೆ ಮಾಡಲಿ, ಆದರೆ ಈ ಬಡವರ ಪರವಾಗಿ, ಈ ದೇಶದ ಮೂಲ ನಿವಾಸಿಗಳ ಪರವಾಗಿ, ರೈತರ ಪರವಾಗಿ ವಕಾಲತ್ತು ವಹಿಸ್ಕೊಳ್ಳೋದಕ್ಕೆ, ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ನೈತಿಕತೆ ಇಲ್ಲ ಸಿದ್ದರಾಮಯ್ಯನವ್ರಿಗೆ. ಇವರು ಆ ರೀತಿಯಾದಂಥ ಬಡವರ ಪರವಾಗಿ, ಇದು ಹಿಂದುಳಿದ ವರ್ಗದ ಪರವಾಗಿ ಇರ್ತಕ್ಕಂಥ CM ನಾನು ಅಂತ ಹೇಳಿದ್ರೆ ಬ್ಯಾಕ್ಲಾಗ್ ಹುದ್ದೆಗಳು ಕೂಡಲೇ ಭರ್ತಿ ಮಾಡಲಿ, ಫ್ರೀ ಎಜುಕೇಷನ್ ಮಾಡಲಿ, ಆರೋಗ್ಯ ಉಚಿತವಾಗಿ ಆರೋಗ್ಯ ಏನು ಸೇವೆ ಸಿಗೋ ರೀತಿಯಾಗಿ ಮಾಡಲಿ, ಉದ್ಯೋಗ ಸೃಷ್ಟಿಯಾಗಲಿ, ಈ ರೀತಿಯಾದಂಥ ಮೂಲಭೂತ ಸೌಲಭ್ಯಗಳು ಕೊಟ್ಟರೆ ಅವರ ಜೀವನವನ್ನು ಅವರೇ ರೂಪಿಸ್ಕೊಳ್ತಾರೆ. ನೀವು ಯಾರು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೆ ಉದ್ಯೋಗ ಕೊಡಿ, ಅವರು ದುಡಿದು ಜೀವನ ಸಾಗಿಸ್ತಾರೆ. ನೀವು ಯಾವುದೋ ರೀತಿ ಗ್ಯಾರಂಟಿ ಕೆಲಸಕ್ಕೆ ಬಾರದಿರತಕ್ಕಂಥ ಗ್ಯಾರಂಟಿ 2000 ಮಹಿಳೆಯರು ಕೊಟ್ಬಿಟ್ರೆ ಅವ್ರ ಜೀವನ ಉದ್ಧಾರ ಆಗ್ಬಿಡುತ್ತಾ? ಅವ್ರೇನು ಮಾಡ್ತಾರೆ, ಫ್ರೀಯಾಗಿ ಬಂದಿದೆ ಅಂತೇಳಿ 2000 ತೊಗೊಂಡು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತಾರೆ. ನೆಕ್ಸ್ಟು ಅವ್ರ ಜೀವನ ಮುಂದುವರಿಯೋದಾದರೂ ಯಾವ ರೀತಿ? ಇವತ್ತು ವಿದ್ಯಾರ್ಥಿಗಳು ಒಂದು ಇಂಜಿನಿಯರ್ ಆಗಬೇಕಾದ್ರೆ 50ರಿಂದ 60 ಲಕ್ಷ ಖರ್ಚು ಮಾಡಬೇಕು. ಒಂದು ಡಾಕ್ಟರ್ ಆಗಬೇಕಂದ್ರೆ 1.5ರಿಂದ 2 ಕೋಟಿ ಖರ್ಚು ಮಾಡಬೇಕು. ಬಡವ್ರ ಮಕ್ಕಳು ಎಲ್ಲಿ ಶಿಕ್ಷಣವನ್ನು ಪಡೆಯೋಕ್ಕಾಗ್ತಾ ಇದೆ? ಇಂಥ ಒಂದು ಪರಿಸ್ಥಿತಿ ಇದೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರವೂ ಕೂಡ BJP ಸರ್ಕಾರ ಕಂಪ್ಲೀಟಾಗಿ ಉಳ್ಳವರ ಪರವಾಗಿರ್ತಕ್ಕಂಥ ಸರ್ಕಾರ, ಶ್ರೀಮಂತರ ಪರವಾಗಿರ್ತಕ್ಕಂಥ ಸರ್ಕಾರ, ಒಟ್ಟಾರೆ ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥ ಸರ್ಕಾರ. ಇವರು ಲೂಟಿ ಹೊಡೆದು ಸ್ವಿಸ್ ಬ್ಯಾಂಕಲ್ಲಿ ಅಕೌಂಟ್ಗಳು ತೆಗೆದು ಹಣನ ಏನು ಸ್ವಿಸ್ ಬ್ಯಾಂಕ್ಗಳಲ್ಲಿ ಬಚ್ಚಿಟ್ಟು ಸಾವಿರಾರು ಕೋಟಿಗಳು ಇವರು ಮತ್ತು ಇವ್ರ ಜೀವನಗಳನ್ನು ರೂಪಿಸ್ಕೊಳ್ಳೋದು ಮತ್ತು ಇವರು ಸ್ವಾರ್ಥ ಸಾಧನೆಯನ್ನು ಮಾಡ್ಕೊಳ್ಳೋದು ಅಷ್ಟೇ ಇವರಿಗೆ ಇದೆ. ಇವ್ರಿಗೆ ಯಾವುದೇ ರೀತಿ ರಾಜ್ಯ ಮತ್ತು ದೇಶದ ಬಗ್ಗೆ ಕಿಂಚಿತ್ತು ಕಳಕಳಿ ಇಲ್ಲ. ಜನರು ಬಹುಜನ ಸಮಾಜ ಪಕ್ಷವನ್ನು ಬೆಂಬಲಿಸೋದ್ರ ಮುಖಾಂತರವಾಗಿ ಬಹುಜನ ಸಮಾಜ ಪಕ್ಷ ಈ ದೇಶದ ಮೂಲ ನಿವಾಸಿ ಕಟ್ಟಿರ್ತಕ್ಕಂಥ ಪಕ್ಷ, ಮಾನ್ಯವರ್ ಕಾನ್ಸಿರಾಮ್ ಸಾಹೇಬರು ಕಟ್ಟಿರ್ತಕ್ಕಂಥ ಪಕ್ಷ, ಈ ದೇಶದ ಒಂದು ನಿಷ್ಠಾವಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಯಾರಾದರೂ ಇದ್ರಂದ್ರೆ ಅದು ಮೊದಲನೇ ಸ್ಥಾನದಲ್ಲಿ ಕಾನ್ಸಿರಾಮ್ ಸಾಹೇಬರು ಬರ್ತಾರೆ. ಅಂಥವರು ಕಟ್ಟಿರ್ತಕ್ಕಂಥ ಪಕ್ಷ ಈ ಪಕ್ಷ. ಈ ಪಕ್ಷಕ್ಕೆ ಏನು ದೇಶಾಭಿಮಾನ ಇದೆ, ಈ ಪಕ್ಷಕ್ಕೆ ಈ ದೇಶದ ಮೂಲ ನಿವಾಸಿಗಳ ಬದುಕಿನ ಬಗ್ಗೆ ಕಳಕಳಿ ಇದೆ. ಈ ಒಂದು ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಆದರೆ 20 ವರ್ಷದಲ್ಲಿ ಈ ದೇಶದಲ್ಲಿ ಬಡತನ ಇರೋದಿಲ್ಲ, ನಿರುದ್ಯೋಗ ಇರೋದಿಲ್ಲ, ಅಸಮಾನತೆ ಇರೋದಿಲ್ಲ. ಇದು ನಾವು ಬರೆದು ಕೊಡ್ತೀವಿ. ಒಂದು ಸಾರಿ ಈ ಕರ್ನಾಟಕಕ್ಕೆ ಆನೆ ಪಕ್ಷ ಅಧಿಕಾರಕ್ಕೆ ಬರಲಿ, ಈ ದೇಶದಲ್ಲಿ ಬಡತನನೇ ಇರಲ್ಲ. 20 ವರ್ಷ ಸಾಕು. ಬಾಬಾ ಸಾಹೇಬರು ಹೇಳಿದ್ದಾರೆ, ನಾನು ಬರೆದಿರ್ತಕ್ಕಂಥ ಸಂವಿಧಾನ ಸಮರ್ಪಕವಾಗಿ ಜಾರಿ ಮಾಡಿದ್ದೇ ಆದರೆ 20 ವರ್ಷದ ಸಾಕು, ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ ಇರೋದಿಲ್ಲ ಅಂತೇಳಿ. ಆ ಒಂದು ಮೌಲ್ಯಗಳನ್ನು ಇಟ್ಕೊಂಡು, ಸಂವಿಧಾನದ ಮೂಲ ಆಶಯನ ಇಟ್ಕೊಂಡು ಬೆಳೆಸ್ತಾ ಇರ್ತಕ್ಕಂಥ ಪಕ್ಷ, ಈ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಲಕ್ಷಾಂತರ ಜನ ಇವತ್ತು ಕನಸು ಕಾಣ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಈ ಪಕ್ಷವನ್ನು ಬೆಂಬಲಿಸಬೇಕು. ನೀವು ಏನು ಬಹುಜನ ಸಮಾಜ ಪಾರ್ಟಿ ಮೇಲೆ ಅಭಿಮಾನ ಇಟ್ಟು ಮನೇಲಿ ಕೂತ್ಕೊಂಡ್ರೆ ಕೆಲಸಕ್ಕೆ ಬರೋದಿಲ್ಲ. 70 ವರ್ಷ ಸಾಕು, ನಾವು ಕಾಂಗ್ರೆಸ್ ನೋಡಿದ್ದೀವಿ. ಇವತ್ತು ಬಡತನ ಇದೆ, ಇವತ್ತು ಬಡವರ ಮೇಲೆ, SC STಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಆಹಾರದ ಹೆಸರಲ್ಲಿ ಕೊಲ್ತಾ ಇದ್ದಾರೆ, ಜಾತಿ ಹೆಸರಲ್ಲಿ ಕೊಲ್ತಾ ಇದ್ದಾರೆ. ಹೆಣ್ಣು ಅನ್ನೋ ಕಾರಣಕ್ಕೆ ಆಕೆಯ ಮೇಲೆ ನಿರಂತರವಾಗಿ ದೌರ್ಜನ್ಯ, ಅತ್ಯಾಚಾರಗಳು ನಡೀತಾ ಇದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಇಡೀ ದೇಶದ ಜನ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು, ಎಚ್ಚೆತ್ಕೊಳ್ಬೇಕು. ಈ ಮುಖಾಂತರವಾಗಿ ಮತ್ತೆ ನಾನು ಹೇಳ್ತಾ ಇದ್ದೇನೆ, ಈ ಒಂದು ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿರ್ತಕ್ಕಂಥ ಏನು ಬಜೆಟು ಬಡವರ ವಿರುದ್ಧವಾಗಿರ್ತಕ್ಕಂಥ ಬಜೆಟು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಅಂತೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ.
ಇವತ್ತು ಎಲ್ಲರೂ ಅದನ್ನು ತಿಳ್ಕೊಬೇಕು. ಯಾಕಂದರೆ ನಮ್ಮ ಬಡವ್ರಿಗೆ ಏನೆಲ್ಲ ಅನ್ಯಾಯಗಳಾಗ್ತವೆ, ಏನೆಲ್ಲ ಹಿಂಗೆ ಮಾಡ್ತಾಯಿದ್ದಾರೆ ಸರ್ಕಾರ ಎಲ್ಲ, ಈ ಕಾಂಗ್ರೆಸ್ ಸರ್ಕಾರ ಮತ್ತು BJP ಸರ್ಕಾರ ಇಷ್ಟೆಲ್ಲ ಅನ್ಯಾಯಗಳು ಮಾಡಿ ನೋಡಿ, ಈಗ ಯಾವುದೋ ಒಂದು ಅದು ಈಗ ಬಜೆಟ್ಟು ಮಾಡಿದ್ದಾರೆ. ಆ ಬಜೆಟ್ಟು ಅದು ಬಡವ್ರ ಪರವಾಗಲ್ಲ. ಅದಕ್ಕೆ ಆ ಬಜೆಟ್ ಹಂಗಾಗಿದೆ. ಅದರಿಂದ ಈಗ ಏನಾದರೂ ಜನಗಳಿಗೆ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಇವತ್ತು BSPನ ನಾವೇನಾದರೂ ತಂದರೆ ಇವತ್ತು ಇದೆಲ್ಲನೂ ನಮ್ಗೆ ನಮ್ಮದೇ ಆದಂಥ ಒಂದು ಸರ್ಕಾರ, ಇದು ನಮ್ಮದೇ ಆದಂಥ ಒಂದು ಮನೆ. ಈ ಪಾರ್ಟಿನ ನಾವು ಕಟ್ಟಬೇಕು, ಕಟ್ಟಿದ್ದೀವಿ, ಕಟ್ಟೋಕೆ ಬಂದಿದ್ದೀವಿ, ಕಟ್ಟಬೇಕು. ಎಲ್ಲರೂ ಸೇರಿ ಇದನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಇವತ್ತು ಈ ಏನು ಈ ಪ್ರೆಸ್ ಮೀಟು ಕರೆದಿದ್ದೀವಿ. ಪ್ರೆಸ್ ಮೀಟಲ್ಲಿ ಎಲ್ಲ ನನ್ನ ಬಂಧುಗಳಿದ್ದಾರೆ. ಅದು ಇವತ್ತು ಏನು ಕಾರ್ಯಕ್ರಮ ನಾವು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ವಿ, ಅದು ಒಳ್ಳೆ ರೀತಿಯಲ್ಲಿ ಮಾಡೋಣ. ನಾವೆಲ್ಲ ಒಂದಾಗಿ ಬಹುಜನ ನಮ್ಮ BSPನ ಕಟ್ಟೋಣ ಅಂತೇಳಿ ನಾವು ಬಂದಿದ್ದೀವಿ, ಕಟ್ಟೋಣ. ಎರಡು.
ಬಹುಜನ್ ಸಮಾಜ ಪಾರ್ಟಿ ಅಂದರೆ ಬೇರೆ ST ST SCಗಳ ಪಾರ್ಟಿ ಅಂತ ತಿಳ್ಕೊಂಡಿರ್ಬೋದು. ಇವತ್ತು ಇಡೀ ರಾಜ್ಯದಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ಬಿಂಬಿಸ್ತಾ ಇದ್ದಾರೆ. ಎಲ್ಲ ಪಾರ್ಟಿಗಳನ್ನು ನೋಡಿದ್ವಿ, ಈ ಸಾರಿ ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ನೋಡಬೇಕು. ಯಾವುದೇ ರೀತಿಯಾಗಿ ಬಹುಜನ್ ಸಮಾಜ ಪಾರ್ಟಿಯನ್ನು ನೋಡಿದ್ರೆ ನಮ್ಮನ್ನು ಕೈ ಹಿಡಿತದೆ ಅಂಥೇಳಿ ಈ ರಾಜ್ಯದಲ್ಲಿ ಎಲ್ಲ ಕಡೆಯೂ ಬಿಂಬಿಸ್ತಾ ಇದ್ದಾರೆ. ಯಾಕೆ ಬಿಂಬಿಸ್ತಾರೆ ಅಂದರೆ, ಅಕ್ಕ ಮಾಯಾವತಿಯವರು ಮಾಡಿದಂಥ ಕೆಲಸ ಇಡೀ ರಾಜ್ಯದಲ್ಲಿ ಯಾವ ಮುಖ್ಯಮಂತ್ರಿ ಆಗಲಿ ಯಾರೇ ಆಗಲಿ 2 ಕೋಟಿ 80 ಲಕ್ಷ ಜಮೀನನ್ನು ಬಡವರಿಗೆ ನಿಂತು ಎಲ್ಲ ಜಾತಿ ಜನಾಂಗದವರಿಗೆ 4 ಎಕರೆ 5 ಎಕರೆ ಸ್ಪಾಟ್ಗೆ ಹೋಗಿ DC AC ಸ್ಪಾಟ್ಗೆ ಹೋಗಿ DC AC ಕಮಿಷನರ್ನ ಕರೆಸಿ ಅಲ್ಲೇ ಅಳತೆ ಮಾಡಿ ಅಲ್ಲೇ ಹಕ್ಕುಪತ್ರಗಳನ್ನು ಕೊಟ್ಟಂಥ ಅಕ್ಕ ಮಾಯಾವತಿಯವರು ಅವರ ಸಿದ್ಧಾಂತವನ್ನು ದಾದಾ ಸಾಹೇಬ್ ಕಾಂಚಿರಾಮ್ ಸಾಹೇಬರ ನೇತೃತ್ವದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಹಲವಾರು ಕೆಲಸಗಳನ್ನು ಮಾಡ್ತದೆ. ಬಹುಜನ್ ಸಮಾಜ ಪಾರ್ಟಿ ಎಲ್ಲ ಜಾತಿ, ಮುಸ್ಲಿಂ ಆಗಲಿ, ಲಿಂಗಾಯತರಾಗಲಿ, OBC ಆಗಲಿ, ಯಾರೇ ಆಗಲಿ, ಯಾವುದೇ ಜಾತಿ ಜನಾಂಗ ಆಗಲಿ ಬಹುಜನ್ ಸಮಾಜ ಪಾರ್ಟಿ ಕೈ ಹಿಡ್ತದೆ ಅಂಥೇಳಿ ಎಲ್ಲರೂ ಈಗ ಬೆಂಬಲಿಸ್ತಾ ಇದ್ದಾರೆ. ಇಡೀ ಆನೇಕಲ್ ತಾಲೂಕಲ್ಲಿ ನಾವು ಹಳ್ಳಿ ಹಳ್ಳಿಗಳಿಗೆ ಹೋದರೂ ನಾವು ಎಲ್ಲ ಪಾರ್ಟಿ ನೋಡಿದ್ವಣ, ನಾವು ಬಹುಜನ್ ಸಮಾಜ ಪಾರ್ಟಿ ನಾವು ಸೇರ್ತೀವಿ, ಇನ್ನು ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ಬೆಂಬಲಿಸ್ತೀವಿ, ನಾವು ಈ ತಾಲೂಕಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ಗೆಲ್ಲಿಸ್ಬೇಕು. ಇಡೀ ರಾಜ್ಯದಲ್ಲಿ ಕೂಡ ಈ BSP ಗೆದ್ದರೆ ನಮ್ಮ ಕಷ್ಟ ಸುಖಗಳನ್ನು ನೆರವೇರ್ತದೆ. ಹಾಗೂ ಈ ಎಜುಕೇಷನ್ ಈಗ ಶಿಕ್ಷಣ ಸಂಘಟನೆ ಹೋರಾಟ ಅಂಥೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರೋ ಆ ಕಷ್ಟಗಳನ್ನು ನೆರವೇರ್ತದೆ ಅಂಥೇಳಿ ಈ ಸಭೆಯ ಮುಖಾಂತರವಾಗಿ ಮೀಡಿಯಾವರು ನಮ್ಗೆ ಭಾಳ ಆತ್ಮೀಯಾಗಿ ಭಾಳ ಗೌರವದಿಂದ ನಮ್ಗೆ ಈ ಬಹುಜನ್ ಸಮಾಜ ಪಾರ್ಟಿಯನ್ನು ಅವರ ಬೆಂಬಲಿಸಿ ಅವರು ಬಂದಿದ್ದಾರೆ. ಅವರು ಕೂಡ ಭೀಮ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬಂದಿರೋರಂತೂ ಎಲ್ಲ ಜಾತಿ ಜನಾಂಗದವರು ಬಂದಿರೋರಿಗೆ ನನಗೆ ಅಭಿನಂದನೆ ತಿಳಿಸಿ ಈ ಭೀಮವಂದನನ್ನು ಮುಗಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಮೀಟಿಂಗ್ ಏನು ಕರೆದಿದೆ ಅಂತ ಹೇಳಿದ್ರೆ, ನಮ್ಮ KC Nagaraju ಅವರ ನೇತೃತ್ವದಲ್ಲಿ, ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು ಅವ್ರ ನೇತೃತ್ವದಲ್ಲಿ ಪ್ರತಿಯೊಬ್ಬರನ್ನ BSP ಸೇರ್ಪಡೆಗಾಗಲಿ, BSP ವಿಚಾರವಾಗಲಿ ತಿಳ್ಕೊಳ್ಳೋಕ್ಕೆ ಪ್ರೆಸ್ ಮೀಟಿಂಗ್ ಮಾಡ್ಕೊಂಡಿದ್ದಾರೆ ನಮಗೆ. ಆದ್ರೂ ಬಹುಜನ್ ಸಮಾಜ ಪಾರ್ಟಿ 1993ರಲ್ಲಿ ಸ್ಟಾರ್ಟ್ ಆಗುತ್ತೆ, 84ರಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಾವು ಪ್ರತಿಯೊಬ್ಬರು ದಲಿತರ ಮಕ್ಕಳಾಗಲಿ, ಜಾತಿವಾದಿ ಮಕ್ಕಳಂತ ಯಾರು ಕರೆದಿಲ್ಲ. ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಅಂತ ಏನು ಕರೆದಿರಂದರೆ, ಸಮಾನತಾಗಿ ಈ ಬಹುಜನ್ ಸಮಾಜ ಪಾರ್ಟಿಯಾಗಿ ನಾವು ಪಾರ್ಟಿಯಿಂದ ಕರೆದುಕೊಂಡು ಪ್ರತಿಯೊಬ್ಬರನ್ನ ವಿಷಯವನ್ನು ತಿಳಿಸಿ ಈ ಹೋರಾಟನ ಮಾಡಿ BSP ಅಂತ ಹೇಳಿ ನಾವು ಕರಿಬೇಕಂತ ಹೇಳುವಾಗೆ ಒಂದು BSP Bahujan Samaj party ಅಂತ ಕರೆಯೋಕ್ಕೆ ನಾವು ನಿಂತಿದ್ದೀವಿ. ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಅಂತ ಏನು ಕರೆದಿರಂದರೆ, ಫಸ್ಟ್ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ, ಆಮೇಲೆ ಸಂಘಟನೆ ಹೋಗಿ, ಆಮೇಲೆ ಹೋರಾಟ ಮಾಡಿ. ಯಾಕಂದರೆ ನಮ್ಮ ಗುರುತು ಮಕ್ಕಳಿಗೆ ಶಿಕ್ಷಣ ಏನು ವಿದ್ಯೆ ಕೊಡ್ತೀವೋ ಆ ಶಿಕ್ಷಣದಲ್ಲಿ ಅವರು ಭಾಗಿಯಾಗ್ತಾರೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಾರೆ ಈ ವಿಚಾರ, ಫಸ್ಟ್ ನಿಮ್ಮ ಮನೆಯಲ್ಲಿ ಶಿಕ್ಷಣವನ್ನು ಫಸ್ಟ್ ತಿಳಿಸಿ, ಆಮೇಲೆ ನಿಮ್ಮ ಜನವನ್ನು ಕರೆಸಿ ಒಂದು ಸಂಘಟನೆ ಮಾಡಿ ಅಂತ ಕರೆದಿದ್ದಾರೆ. ಯಾಕಂದರೆ ಆ ಸಂಘಟನೆಯಲ್ಲಿ ಗುಂಪು ನಾವು ಗೆದರಬಾರ್ದು. ಯಾವ ನಾವು ಕೆದರ್ಕೊಂಡು ಆಚೆ ಕಡೆ ಹೋದಾಗ ಅದು ಗುಂಪಾಗೋದಿಲ್ಲ. ನಾವೆಲ್ಲ ಸೇರಿ ಬಹುಜನ್ ಸಮಾಜ ಪಾರ್ಟಿ ಅಂತ ಏನು ಕಟ್ಟಿರ್ತೀವಿ, ಆ ಸಂಘಟನೆಯಲ್ಲಿ ಪ್ರತಿಯೊಂದು ಒಬ್ಬ ವಿಷಯವನ್ನು ತಿಳ್ಕೊಬೇಕು ನಾವು. ಏನೇ ಇವತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಸಿ. ನಾಗರಾಜ್ ಅವರು ಏನು ಇವತ್ತು ಬಜೆಟ್ದಲ್ಲಿ ಏನೇನು ವಿಷಯನ ತಿಳಿಸ್ಕೊಟ್ರು ಹೇಳಿ, ಅವರು ಆ ವಿಷಯವನ್ನು ಇನ್ನೊಬ್ಬರವನ್ನು ತಿಳ್ಕೊಂಡು ಆ ವಿಷಯವನ್ನು ಮಾತಾಡೋಕ್ಕೆ ನೀವು ತಯಾರಾಗಬೇಕು. ಯಾಕೆ ಹೇಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಒಂದು ಇದು ಪ್ರಜಾಪ್ರಭುತ್ವದಲ್ಲಿ ಮಾತಾಡೋಕ್ಕೆ ಒಬ್ಬರಿಗೆ ಅವಕಾಶ ಕೊಟ್ಟಿಲ್ಲ. ಒಬ್ಬೊಬ್ಬರ ವಿಷಯದಲ್ಲಿ ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ಇರುತ್ತೆ. ಅದನ್ನು ಆ ವಿಷಯದಲ್ಲಿ ಗೊತ್ತಿರೋದವನು ಇರ್ಬೋದು, ಗೊತ್ತಿಲ್ಲದವನು ಇರ್ಬೋದು. ಆ ವಿಷಯವನ್ನು ಪ್ರತಿಯೊಬ್ಬರು ತಿಳ್ಕೊಂಡು ಗೊತ್ತಿಲ್ಲದವನಿಗೆ ಆ ವಿಷಯನ ತಿಳಿಸ್ಬೇಕು. ಏನು ಇವತ್ತು ಬಹುಜನ್ ಸಮಾಜ ಪಾರ್ಟಿ ಏನು ಈ ದೇಶದಲ್ಲಿ ಏನು ನಿಮ್ಮೊಬ್ಬರಿಗೇನೋ ಬಹುಜನ್ ಸಮಾಜ ಪಾರ್ಟಿ ಇಲ್ವಾ? ಪ್ರತಿಯೊಬ್ಬರಿಗೂ ಬಹುಜನ್ ಸಮಾಜ ಪಾರ್ಟಿ ಅಂದರೆ ಸಮಾನತೆಗೆ ಬ್ರಾಹ್ಮಣರಾಗಲಿ ದಲಿತರಾಗಲಿ.